ರೈತ ಫಲಾನುಭವಿಗಳಿಗೆ ಮೂರು ಟ್ರ್ಯಾಕ್ಟರ್ ವಿತರಿಸಿದ CRO ಡಾಕ್ಟರ್ ರಾಜು ಗಸ್ತಿ. ಹೌದು, ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಬಬಲಾದಿ ಗ್ರಾಮದಲ್ಲಿ ಕನ್ಸ್ಯೂಮರ್ ರೈಟ್ಸನ CRO ಡಾಕ್ಟರ್ ರಾಜು ಗಸ್ತಿ ಅವರು ಕೃಷಿ ವಿಕಾಸ ಯೋಜನೆಯಡಿಯಲ್ಲಿ ಹೊಳೆ ಬಬಲಾದಿ ಮಠದ ಶ್ರೀ ಸಿದ್ದು ಮುತ್ಯಾರಿಗೆ ಮೂರು ಟ್ರ್ಯಾಕ್ಟರಗಳನ್ನು ವಿತರಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಶ್ರೀ ಸಿದ್ದು ಮುತ್ಯಾ ಮಾತನಾಡಿ, CRO ಡಾಕ್ಟರ್ ರಾಜು ಗಸ್ತಿ ಅವರು ರೈತರ ಏಳಿಗೆಗಾಗಿ ಹಲವಾರು ಟ್ರ್ಯಾಕ್ಟರಗಳನ್ನು ವಿತರಣೆ ಮಾಡಿದ್ದಾರೆ. ಇವತ್ತಿನ ದಿವಸ ನಮಗೂ ಕೂಡ ಮೂರು ಟ್ರ್ಯಾಕ್ಟರನ್ನು ವಿತರಿಸಿದ್ದಾರೆ. ಹೀಗೆ ಇವರು ರೈತರಿಗೆ ಟ್ರ್ಯಾಕ್ಟರನ್ನು ವಿತರಿಸಲು ನಾವು ಕೂಡ ಅವರ ಬೆನ್ನೆಲುಬಾಗಿ ಇರುತ್ತೇವೆ ಎಂದು ಹೇಳಿದರು. ಸಿಆರ್ಒ ಡಾಕ್ಟರ್ ರಾಜು ಗಸ್ತಿ ಅವರು ಮಾತನಾಡಿ, ಶ್ರೀ ಸಿದ್ದು ಮುತ್ಯಾರಿಗೆ ಮೂರು ಟ್ರ್ಯಾಕ್ಟರಗಳನ್ನು ವಿತರಿಸಲಾಗಿದೆ ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ಶ್ರೀ ಸದಾಶಿವ ಅಜ್ಜನವರು, ಸೂರಜ ಕುಡ್ರಾಣಿ ಸೇರಿದಂತೆ ಅನೇಕರು ಇದ್ದರು.
ಸೊಕ್ಕಿದ ಜನರ ನಾಲಿಗೆ ಸೀಳುವ ಸಾಕ್ಷಾತ್ ರೂಪನಿಗೆ ಜಯ ಜಯ. ದಿಕ್ಕು ದಿಕ್ಕಿಗೆ ಮುತ್ತಿಗೆ ಹಾಕಿದ ಸೊಕ್ಕಿದ ನರ ಹುಲಿಗಳ ಹಿಡ ತಂದು ಕುಕ್ಕಿ ಕುಕ್ಕಿಯ ವಾಲಿ ಭಂಡಾರಕ ಆಹುತಿ ಕೊಡುವವಗೆ ಜಯ ಜಯ. ಜಯ ಜಯ ಎಂಬುತ ಆರುತಿ ಬೆಳಗುವೆ ಜಯ ಜಯ ಮರುಳ ಸಿದ್ದೇಶ್ವರ ಕಂದ ಜಯ ಜಯ ಜಗದೀಶ್ವರ ಪುತ್ರನಿಗೆ.
ಶುಭ ಮುಂಜಾನೆ ನಮಸ್ಕಾರಗಳು. ಇವತ್ತು ದಿನ ಬಬಲಾದಿ ಸದ ಸನ್ನಿಧಿಯಲ್ಲಿ ಅಪ್ಪಾರ ನೇತೃತ್ವದಲ್ಲಿ, ಸೂರಜ್ ಕುಡ್ರಾಣಿ ಅವರ ನೇತೃತ್ವದಲ್ಲಿ ಇವತ್ತು ಜಾನ್ ಡಿಯರ್ ಟ್ರ್ಯಾಕ್ಟರನ್ನು ವಿತರಣೆ ಮಾಡಲಾಗ್ತಿದೆ ಕೃಷಿ ವಿಕಾಸ್ ಯೋಜನೆ ಅಡಿಯಲ್ಲಿ. ಈ ಫಲಾನು ಫಲಾನುಭವಿಗಳಿಗೆ ಶುಭವಾಗಲಿ ಮತ್ತು ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀವಿ ಅಂದರೆ, ಇದು ಸಿ ಆರ್ ಒ ಆಫೀಸ್ಗೆ ಮಾತ್ರ ಸಂಬಂಧಪಟ್ಟಿದ್ದು. ಆ, ಏನಂದ್ರೆ ಏನಾಗುತ್ತದೆ, ಸೋಷಿಯಲ್ ಮೀಡಿಯಾದಲ್ಲಿ ಇದರ ಮಾಹಿತಿ ಜಾಸ್ತಿ ಇರಲ್ಲ. ಅದು ಸಿ ಆರ್ ಒ ಆಫೀಸ್ಗೆ ಮಾತ್ರ ಸೀಮಿತವಾಗಿದೆ ಈ ಯೋಜನೆ ಅಂತೂ ಎಲ್ಲರಿಗೂ ತಿಳಿಸಲು ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಫಲಾನುಭವಿಗಳು ಶುಭ ಆಗಲಿ, ಸೂರಜ್ ಕುಡ್ರಾಣಿ ಅವರಿಗೂ ಶುಭ ಆಗಲಿ, ಅಪ್ಪರ ಆಶೀರ್ವಾದ ಮೇಲೆ ಸದಾ ನಮ್ಮ ಮೇಲೆ ಇರಲಿ ಅಂತ ನಾನು ಈ ಮಾತು ಹೇಳ್ತೇನೆ.
ಒಳ್ಳೇದಾಗಲಿ. ಅವರಿಗೆ ಸದಾಶಿವಮುತ್ತನ ಆಶೀರ್ವಾದ ಅವರ ಮನೆತನಕ್ಕೆ ಇರಲಿ, ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತೇಳಿ ಸದಾಶಿವಪ್ಪನಲ್ಲಿ ಬೇಡ್ಕೊಂಡು ಮೂರ್ಲು ಪುಂಡಿ ಪಚಾಕಿ ದೋಸ್ತರು ದಿನ್ ಪಕಾಲಿ ಪಚಾಕಿ ದೋಸ್ತರು ದಿನ್ ಯಾಜೈನಂ ಪಾರ್ವತೀಶ್ವರ ರಮಾದೇವಿ.